ಜೈ ಗುರುದೇವ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾತಾಜಿಯವರಿಗೂ, ಆ ಗುರುಗಳವರಿಗೂ, ಆ ಸ್ವಾಮೀಜಿಗಳವರು ವಂದಿಸ್ತಾ, ಸೊ ನಾನು ಯೋಗ ಸ- ತರಬೇತಿಗೆ ಜಾಯ್ನ್ ಆಗ್ಲಿಕ್ಕೆ ನಮ್ಮ ಚಿಕ್ಕಪ್ಪ ಕಾರಣ. ಸೊ ಅವರು, ನನ್ನ ಹೆಸರು ನಾಗರಾಜ್ ಅಂತ ಹೇಳಿ, ನಾನು ಈಗ ಪ್ರೆಸೆಂಟ್ಲಿ ಅಧ್ಯಾಪಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ ಮಹಿಮಾ ಇನ್ಸ್ಟಿಟ್ಯೂಟ್ ಆಫ್ ಕಾಲೇಜ್ ಅಂತ ಹೇಳಿ, ಬಳ್ಳಾರಿಯಲ್ಲಿ ಇದ್ದೀನಿ ಪ್ರೆಸೆಂಟ್ಲಿ. ಸೊ ನನಗೆ ಆ್ಯಕ್ಚುಲಿ ಯೋಗ ಕ್ಲಾಸಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಈಗ ಮೂರು ಜನ ತಗೊಂಡಿದ್ದಾರೆ. ನಮ್ಮ ತಮ್ಮ ಮತ್ತು ನಮ್ಮ ತಂಗಿಯರಿಬ್ಬರು, ಅಲ್ಲ ಒಬ್ಬ ಅಮ್ಮ ಮತ್ತು ನಮ್ಮ ತಾಯಿ ಒಬ್ಬರು, ಮೂರು ಜನ ತಗೊಂಡಿದ್ದಾರೆ. ನಮ್ಮ ಚಿಕ್ಕಪ್ಪ ಅವರು ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಇನ್ನು. ಬಟ್ ನನಗೆ ಯಾವಾಗಲೂ ಆಶ್ಚರ್ಯ ಆಗ್ತಾ ಇತ್ತು, ಅವರು ನಮ್ಮ ಚಿಕ್ಕಪ್ಪ ಅವರು ಎಲ್ಲಿ ಯೋಗ ಇರುತ್ತಂದ್ರೆ ಅಲ್ಲಿಗೆ ಹೋಗ್ತಾ ಇದ್ರು, ಹತ್ತು ದಿನ ಹನ್ನೊಂದು ದಿನ ಎಲ್ಲ ಹೋಗೋರು. ಸೊ ಆಶ್ಚರ್ಯ ಆಗ್ತಾ ಇತ್ತು. ಸೊ ಬಟ್ ಈ ಟೈಮು ಇಲ್ಲೇ ಬಳ್ಳಾರಿಯಲ್ಲಿ ನಾನು ಇಲ್ಲೇ ಹತ್ರ ಇರೋದ್ರಿಂದ ಇಲ್ಲೇ ಇದೆ ನೋಡಪ್ಪ ಕ್ಲಾಸ್ ಅಂತ ಹೇಳಿದ್ರು. ಎವ್ರಿ ಟೈಮ್ ಹೇಳ್ತಾ ಇದ್ರು ಕ್ಲಾಸ್ ಇದ್ದಾಗೆಲ್ಲ, ಬಟ್ ನಮ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಸೊ ಈ ಟೈಮ್ ಹತ್ರ ಇರೋದ್ರಿಂದ ಆಯ್ತು ನೋಡೋಣ ಬಿಡಿ, ಇಷ್ಟು ಸಾರಿ ಹೇಳ್ತಾ ಇದಾರಲ್ಲ ಅಂತ ಹೇಳಿ ಫೋರ್ಸ್ಫುಲಿ ಬಂದಾಗ ನಾನು. ಬಟ್ ಇಲ್ಲಿಗೆ ಬಂದ್ಮೇಲೆ ಅದರ ಅದರ ಶಕ್ತಿ ಏನಂತೇಳಿ ಅರಿವು ಬಂತು ನನಗೆ. ಎಸ್ಪೆಷಲಿ ವಜ್ರಾಸನ ಮಾಡೋದ್ರಿಂದ ಉಪಯೋಗಗಳು. ಈಗ ಬರೀ ಯೋಗಾಸನ ಅಂದ್ರೆ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಬರೀ ಆಸನಗಳು ಮಾಡೋದು ಮಾತ್ರ ಅನ್ಕೋತೀವಿ. ಅದು ನಾನು ಕೆಲವೊಂದು ಯೂಟ್ಯೂಬ್ ಅಲ್ಲಿ ನೋಡಿ ಸೂರ್ಯ ನಮಸ್ಕಾರ ಎಲ್ಲ ಕಲ್ತಿದ್ದೆ, ಅದರ ಉಪಯೋಗಗಳು ಗೊತ್ತಿತ್ತು, ಅದನ್ನ ಹೇಗೆ ರೀತಿ ಮಾಡ್ಬೇಕಂತ ಹೇಳಿ ಯೂಟ್ಯೂಬ್ ಅಲ್ಲಿ ನೋಡಿ ಕಲ್ತಿದ್ದೆ. ಬಟ್ ಇಲ್ಲಿ ಬಂದ್ಮೇಲೆ ಅದ್ರಲ್ಲಿ ಮಾಡ್ತಕ್ಕಂಥ ಮಿಸ್ಟೇಕ್ಸ್ ಏನು, ಯಾಕೆ ಮಾಡಬಾರ್ದು, ಯಾಕೆ ಮಾಡ್ಬೇಕನ್ನೋದು ಸೊ ಇಲ್ಲಿ ಬಂದ್ಮೇಲೆ ತಿಳ್ಕೊಂಡಿದ್ದೀನಿ. ಸೊ ಅದನ್ನೊಂದು ಕರೆಕ್ಷನ್ ಮಾಡ್ಕೊಂಡಿದ್ದೀನಿ. ಹಾಗೆ ಬಟ್ ಆಧ್ಯಾತ್ಮಿಕ ಕಡೆ ಒಲವಿತ್ತು, ಬಟ್ ಆದ್ರೂ ಅದರ ದಾರಿ ಗೊತ್ತಿರಲಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ಗುರುಗಳ ಒಂದು ಗುರುಗಳು ನಮ್ಮನ್ನ ಕೈಯಲ್ಲಿ ಹಿಡ್ಕೊಂಡು ಈ ರೀತಿ ಇರುತ್ತೆ, ಸೊ ಯಾವ ರೀತಿ ನೀವು ಗುರಿಯನ್ನು ತಲುಪ್ಬೋದು ಅನ್ನೋದಕ್ಕೆ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ಆ ಮಾರ್ಗದರ್ಶನದಲ್ಲಿ ಹೋಗ್ತೀವಿ ಇನ್ ಮುಂದೆ ಆ, ಅಂತ ನಾವು ಅನ್ಕೊಂಡಿದೀವಿ. ಈ ಒಂದು ಪ್ರಾಣಾಯಾಮಗಳು ಅವು ಯಾವ ರೀತಿ ಹೆಲ್ಪ್ ಮಾಡ್ತವೆ. ಸೊ ಆಮೇಲೆ ಸಂಸಾರದಲ್ಲಿ ಅಷ್ಟೇನೆ, not just ಯೋಗಾಸನ ಬಗ್ಗೆ ಮಾತ್ರ ಫೋಕಸ್ ಮಾಡದೆ ಈ ಪ್ರಾಪಂಚಿಕ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು ಅನ್ನೋದು ಸುತ್ತ ಹೇಳ್ಕೊಟ್ಟಿದ್ದಾರೆ ಗುರುಗಳು. ಸೊ ಅದೆಲ್ಲ ನಮ್ಮ ಲೈಫಲ್ಲಿ ನಮ್ಮ ಲೈಫ್ ಚೇಂಜಸ್ ಆಗ್ಲಿಕ್ಕೆ ಆ, ಒಂದು ಅವಕಾಶ ಮಾಡಿಕೊಡ್ತೇವೆ ಅಂತ ಹೇಳಿ ನಾನು ಯಾವಾಗಲೂ ಈಗಲೂ ಭಾವಿಸ್ತಾ ಇದ್ದೀನಿ. ಸೊ ಮುಂದೆ ಹಾಗೆ ಆಗುತ್ತೆ. ಹಾಗೆ ಗುರುಗಳ ಉದ್ದೇಶನೂ ಆ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾರ್ಯಾರು ಇನ್ನೂ ಯೋಗ ಕ್ಲಾಸಸ್, ಬರೀ ಯೋಗ ಕ್ಲಾಸಸ್ಸೇ ಅಂತಲ್ಲ, ಇದು ಒಂದು ಜೀವನಕ್ಕೆ ದಾರಿ ತೋರಿಸ್ತಾ ಇದ್ದಾರೆ ಆಕ್ಚುಲಿ. ಸೊ ಜೀವನದ ದಾರಿ ತೋರಿಸ್ತಾರಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಜೈ ಗುರುದೇವ್.